Welcome back to my channel. ಇವತ್ತು ಮಸಾಲೆ ವಡೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಚಾನಲ್ ಫಸ್ಟ್ ಫಸ್ಟ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಸಂಜೆ ಟೈಮ್ ಕಾಫಿ ಟೀಗೆ ಈ ಥರ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಡ್ತಾರೆ. ಇದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಕಡಲೆಬೇಳೆನ ಒಂದು 4 ಅವರ್ಸ್ ನೆನೆ ಹಾಕಿಟ್ಟಿರಬೇಕು. ಈ ಥರ ನಾನು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು 4-5 ಹಸಿಮೆಣಸಿನ್ಕಾಯಿ, ಶುಂಠಿ 1 ಇಂಚು, ಬೆಳ್ಳುಳ್ಳಿ ಒಂದು ಗೆಡ್ಡೆಯಷ್ಟು, ಒಂದು 4 ಚೂರು ಚಕ್ಕೆ, ಒಂದು 4 ಲವಂಗ, ಇದನ್ನ ಸ್ವಲ್ಪ ತರ್ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ಅದ್ರ ಜೊತೆಲೆ ಕಡಲೆ ನೆನೆಸಿದ ಕಡಲೆಬೇಳೆ ಅದು ಹಾಕೋಬೇಕು. ಇದು ತರ್ತರಿಯಾಗಿ ರುಬ್ಕೋಬೇಕು. ತುಂಬ ಪೇಸ್ಟ್ ಆಗಬಾರ್ದು, ಈ ಥರ ರುಬ್ಕೋಬೇಕು. ಈಗ ಅದಕ್ಕೆ ಸ್ವಲ್ಪ ರುಚಿಗೆ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಬ್ಸಿಗೆ ಸೊಪ್ಪು, ಅರ್ಧ ಕಟ್ಟ ತೊಗೊಂಡಿದ್ದೀನಿ ಸಬ್ಸಿಗೆ ಸೊಪ್ಪು. ಹಾಗೆ ಈರುಳ್ಳಿ ಸಣ್ಣದಾಗಿ, ತುಂಬ ಸಣ್ಣ ಅಲ್ಲ, ಮೀಡಿಯಮ್ ಸೈಜು ಕಟ್ ಮಾಡ್ಕೊಂಡಿರಬೇಕು. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಇದಕ್ಕೆ ನೀರೇನು ಮಿಕ್ಸ್ ಮಾಡ್ಕೋಬಾರ್ದು, ರುಬ್ಬುವಾಗಲೂ ನೀರು ಮಿಕ್ಸ್ ಮಾಡ್ಕೋಬಾರ್ದು. ಅದೇ ಈ ಸೊಪ್ಪಿನಲ್ಲೆಲ್ಲ ನೀರಿನ ಅಂಶ ಇರುತ್ತೆ, ಆದಷ್ಟು ಇದೇ ಥರ ಕಲಿಸ್ಕೊಳ್ಬೇಕು. ಇದಕ್ಕೆ ಸೋಡಾ ಏನು ಯೂಸ್ ಮಾಡಬಾರ್ದು. ಈ ಥರ ಕ್ಲೀನಾಗಿ ಎಲ್ಲ ಉಪ್ಪು ಇವೆಲ್ಲ ಮಿಕ್ಸ್ ಆಗಬೇಕು ಕ್ಲೀನಾಗಿ, ಆ ಥರ ಕಲಿಸ್ಕೋಬೇಕು. ಈಗ ಹದವಾಗಿ ಕಲಸಿದೆ.
ಈಗ ಒಂದು ಬಾಣಲಿಗೆ ಎಣ್ಣೆ ಕಾಯಕ್ಕಿಟ್ಟಿದೆ, ಅದು ಸ್ವಲ್ಪ ಎಣ್ಣೆ ಕಾದಿದೆ ನೋಡಿಕೊಂಡು ಈ ಥರ ಕೈನಲ್ಲೇ ಪ್ರೆಸ್ ಮಾಡಿ ಈ ಥರ ಒಂದೊಂದಾಗಿ ಹಾಕೋಬೇಕು. ನಿಧಾನವಾಗಿ ಆದಷ್ಟು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡಿರಬೇಕು. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ರೆ ಅದು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಹೀಗೆ ಎಷ್ಟು ಹಿಡಿತದೋ ಅಷ್ಟು ಹಾಕೋಬೋದು. ಈಗ ಅದನ್ನು ಸ್ವಲ್ಪ ಒಂದೆರಡು ನಿಮಿಷ ಬಿಡಬೇಕು. ತಕ್ಷಣ ಅದಕ್ಕೆ ಅದನ್ನು ಮುಗುಚಬಾರ್ದು. ಈಗ ನಿಧಾನವಾಗಿ ಇದನ್ನು ಒಂದು ಸೈಡಿಂದ ಒಂದು ಸೈಡು ಮುಗುಚಬೇಕು, ಚೆನ್ನಾಗಿ ಬೇಯಲಿ ಅಂತ. ಆದಷ್ಟು ಲೋ ಫ್ಲೇಮ್ನಲ್ಲಿ ಇದ್ದರೆ ಅದು ಒಳಭಾಗದಲ್ಲೆಲ್ಲ ಚೆನ್ನಾಗಿ ಬೆಂದಿರುತ್ತೆ, ಮೇಲೆ ಕ್ರಿಸ್ಪಿಯಾಗುತ್ತೆ. ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇದ್ದರೆ ಚೆನ್ನಾಗಿರುತ್ತೆ. ಈಗ ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ರೆಡಿಯಾಗಿದೆ. ಇದು ಈ ಥರ ಚೆನ್ನಾಗಿ ಕ್ರಿಸ್ಪಿ ಆಗಬೇಕು.
ಎಣ್ಣೆ ಆದಷ್ಟು ಕುಡಿದು ನಿಲ್ಲಿಸಿರಬೇಕು. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಮಸಾಲೆ ವಡೆ ರೆಡಿಯಾಗಿದೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.